ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದೊಡ್ಡ ದೊಡ್ಡದಂತ ಏನು ಸಾವಿರಾರು ಜನ ಸೇರಿರ್ತಕ್ಕಂಥಲ್ಲ, ಸಾಂಕೇತಿಕವಾಗಿ ತಮಟೆ ಚಳವಳಿ ಮಾ- ಮಾಡಿ ಒಂದು ಮನವಿ ಕೊಡ್ತಕ್ಕಂಥ.
ಮುಖಂಡರ ಮುಖಂಡರ ಹೇಳ್ತೀನಿ ಕೇಳಿದ್ರೆ, ನೀವು ಸಾವಿರಾರು ಜನ ಸೇರಿ, ಎಷ್ಟು ಜನ ಸೇರಿ, ಲೋಕಲ್ ಪೊಲೀಸ್ಗೆ ಇಂಟಿಮೇಷನ್ ಕೊಟ್ಬಿಟ್ರೆ ಮುಗಿದೋಯ್ತದು.
ಆಯ್ತಾಯ್ತು.
ಆಯ್ತು ಸರ್, ಆಯ್ತು.
ಈಗ ಅದು ನಿಮ್ಮ ಇಂಟೆಲಿಜೆನ್ಸ್ ಪ್ರತಿ ಸಾರಿ ಫೋನ್ ಮಾಡ್ತಾರೆ, ಯಾವಾಗ್ಲೂ ಮಾಡ್ತಾರ. ಮೊನ್ನೆ ಒಂದು ಮೊನ್ನೆ ಒಂದನೇ ತಾರೀಕು ಮಾಡಿದಾಗ ಮೂರ್ ನಾಲ್ಕು ಜನ ಫೋನ್ ಮಾಡ್ತಾರೆ, ಸರ್ ಏನ್ ಸರ್ ನಾಳೆ ಏನ್ ಮಾಡ್ತಾರೆ, ನಾಳೆ ಒಂದನೇ ತಾರೀಕು ಮಾಡ್ತೀವಪ್ಪ ಅಂತ ಹೇಳಿದ್ವಿ. ಇವತ್ತು ಇಡೀ ರಾಜ್ಯದ ನಡೀತದೆ, ಇವತ್ತು ಮತ್ತು ನಾಳೆ ಎರಡು ದಿವಸ, ಬೇರೆ ಏನಿಲ್ಲ. ಹತ್ತು ಗಂಟೆಗೆ ಬರಕ್ಕೆ ಹೇಳಿದ್ರು ಅವರು, ಹತ್ತು ಗಂಟೆಯಿಂದ ಕಾಯ್ತಾ ಇದೀವಿ. ಹತ್ತು ಗಂಟೆಲಿ ಹಿಂಗೇ ನಿಂತೀವಿ ನೋಡ್ರಿ ಒಂದೂವರೆ ತಾಸು.
ಜೈ ಮಾದಿಗ, ಜೈ ಮಾದಿಗ.
ವರ್ಷಗಳಿಂದ ಈ ರಾಜ್ಯದಲ್ಲಿ ಒಳ ಮೀಸಲಾತಿಗಾಗಿ ಹೋರಾಟ ನಡೀತಾ ಇದೆ. ಅದರ ಭಾಗವಾಗಿ ನಾಳೆ ಹತ್ತೊಂಬತ್ತನೇ ತಾರೀಕು ನಡೀತಕ್ಕಂತ ವಿಶೇಷವಾದಂತಹ ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಸ್ಪಷ್ಟವಾದಂತಹ ತೀರ್ಮಾನ ತೆಗೆದುಕೊಳ್ಳಬೇಕಂತೇಳಿ, ಸರ್ಕಾರದ ಮೇಲೆ, ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಇರಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರುಗಳ ಮನೆಗಳ ಮುಂದೆ, ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲದ ಕಡೆ ಸ್ಥಳೀಯ ಶಾಸಕರ ಮನೆಗಳ ಮುಂದೆ, ಕಚೇರಿಗಳ ಮುಂದೆ ತಮಟೆ ಚಳವಳಿ ಮಾಡಿ ಮನವಿ ಪತ್ರವನ್ನು ಕೊಡ್ತಕ್ಕಂಥದ್ದು ಇವತ್ತು ಪ್ರತಿಭಟನಾ ಕಾರ್ಯಕ್ರಮ. ಹಾಗಾಗಿ ನಾನು ಒಂದು ಹೇಳ್ತೇನೆ, ಸ್ಥಳೀಯ ಶಾಸಕರಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು ಮತ್ತು ಸಚಿವ ಸಂಪುಟದಲ್ಲಿರ್ತಕ್ಕಂಥ ಎಲ್ಲಾ ಸಚಿವರುಗಳಿಗೆ ನಾನು ಒತ್ತಾಯ ಮಾಡೋದಿಷ್ಟೇ, ನಾಳೆ ನಡೀತಕ್ಕಂಥ ಹತ್ತೊಂಬತ್ತು ತಾರೀಕು ಇರ್ತಕ್ಕಂಥ ವಿಶೇಷವಾದಂತಹ ಸಚಿವ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿಯನ್ನ ಜಾರಿ ಮಾಡೋದ್ರ ಬಗ್ಗೆ ಸೂಕ್ತವಾದಂತಹ ಕ್ರಮವನ್ನು ತೆಗೆದುಕೊಳ್ಳಬೇಕು. ಒಂದು ವೇಳೆ ಒಳ ಮೀಸಲಾತಿಯನ್ನ ನೀರು ನೀಡೋದ್ರಲ್ಲಿ ವಿಳಂಬ ಮಾಡದೆ ನಿರ್ಲಕ್ಷ್ಯ ಮಾಡಿದಾದ್ರೆ ಮುಂದಿನ ದಿನಗಳಲ್ಲಿ ಈ ರಾಜ್ಯಾದ್ಯಂತ ಒಳ ಮೀಸಲಾತಿ ಕೇಳ್ತಕ್ಕಂತ ಮಾದಿಗ ಸಮುದಾಯ ಮತ್ತು ಮಾದಿಗ ಸಂಬಂಧಿತ ಉಪಜಾತಿಗಳು ಸೇರಿ ಬೀದಿಗಿಳಿದು ರಕ್ತವನ್ನ ಚೆಲ್ಲಿ ಆದ್ರೂ ಕೂಡ ಒಳ ಮೀಸಲಾತಿಯನ್ನು ಪಡೆದುಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.